ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾಗಿ ಅಯೂಬ್ ಖಾನ್ ಅವರು ಅಧಿಕಾರ ಸ್ವೀಕಾರ. ರಾಜ್ಯದ ನಾನಾ ನಿಗಮ ಮಂಡಳಿಗೆ 44 ಮಂದಿ ಅಧ್ಯಕ್ಷರ ನೇಮಕ ಪಟ್ಟಿಗೆ ಸಿಎಂ ಸಿದ್ದರಾಮಯ್ಯ ಅವರು ಅನುಮೋದನೆ ನೀಡಿದ್ದು, ಅದರಂತೆ ಮೈಸೂರಿನ ಮಾಜಿ ಮೇಯರ್, ನಗರ ಪಾಲಿಕೆಯ ಸದಸ್ಯ, ಕಾಂಗ್ರೆಸ್ನ ಹಿರಿಯ ಮುಖಂಡ ಅಯೂಬ್ ಖಾನ್ ಅವರಿಗೆ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದು, ಶಾಸಕರಾದ ತನ್ವೀರ್ ಸೇಠ್, ಹರೀಶ್ ಗೌಡ, ವಿಧಾನ ಪರಿಷತ್ ಸದಸ್ಯರಾದ ಮಂಜೇಗೌಡ, ಡಾ.ತಿಮ್ಮಯ್ಯ, ಬಾಬು ಜಗಜೀವನ್ ರಾಮ್ ಅವರ ಮೊಮ್ಮಗ ಅನ್ಸುಲ್ ಅವಿಜಿತ್, ಪ್ರಾಧಿಕಾರದ ಸಿಇಒ ರಾಜೇಶ್ ಗೌಡ ಸೇರಿದಂತೆ ಹಲವು ಮುಖಂಡರು ಅಯೂಬ್ ಖಾನ್ ಅವರನ್ನು ಅಭಿನಂದಿಸಿದರು.
ನೋಡಿ ಇಲ್ಲಿ.
ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು ಇಬ್ಬರು ಸೇರಿ ಲ್ಯಾಕ್ ಆ್ಯಂಡ್ ಪೇಂಟ್ ಅಂತ ಹೇಳಿ ಒಂದು ಒಳ್ಳೆ ದೊಡ್ಡ ಹುದ್ದೆ ಅಂತ ಹೇಳಿ, ಕ್ಯಾಬಿನೆಟ್ ರ್ಯಾಂಕ್ ಅಂತ ಹೇಳಿ ನನ್ನನ್ನು ಆಯ್ಕೆ ಮಾಡಿ ಕೊಟ್ಟಿದ್ದರು. ನಮ್ಮ ಏನು ಹುದ್ದೆಗಳಿದೆಯೋ ಚೇರ್ಮನ್ಶಿಪ್ಗಳಲ್ಲಿ, ಅದು ಬಿ ಕ್ಯಾಟಗರಿಯಲ್ಲಿ ಒಂದು ಕ್ಯಾಬಿನೆಟ್ ರ್ಯಾಂಕ್ ಹುದ್ದೆಗಳಲ್ಲಿ ಬರ್ತದೆ, ಆ ದರ್ಜೆಯಲ್ಲಿ ಬರ್ತದೆ. ಅದು ಉನ್ನತವಾದ ದರ್ಜೆ ಅಂತ ಹೇಳಿ ನನ್ನನ್ನು ಅನೌನ್ಸ್ ಮಾಡಿದರು. ಆದರೆ ನಾನು ಸಾಹೇಬ್ರ ಹತ್ರ ಕೂತ್ಕೊಂಡು, ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ನಾನು ಮಾತಾಡಿದೆ, ರಿಕ್ವೆಸ್ಟ್ ಮಾಡಿದೆ. ನಾನು ಹಿಂದಿನ 20-25 ವರ್ಷದಲ್ಲಿ ಜನರ ಮಧ್ಯೆ ಕೆಲಸ ಮಾಡಿ ಬಂದಿರೋ ವ್ಯಕ್ತಿ ನಾನು.
ನಾನು 2001ರಿಂದ ಆಯ್ಕೆಯಾಗಿ ಸತತವಾಗಿ ಕಾರ್ಪೊರೇಟರ್ಗೆ ಆಯ್ಕೆ ಹಾಕಿ ಡೆಪ್ಟಿ ಮೇಯರಾಗಿ ಮೈಸೂರು ನಗರದಲ್ಲಿ ಕೆಲಸ ಮಾಡಿದ್ದೀನಿ, ಮೇಯರಾಗಿ ಕೆಲಸ ಮಾಡಿದ್ದೀನಿ, ಕಾರ್ಪೊರೇಷನಲ್ಲಿ ವಿರೋಧ ಪಕ್ಷದ ನಾಯಕನಾಗಿ, ಆಡಳಿತ ಪಕ್ಷದ ನಾಯಕನಾಗಿ ಕೆಲಸ ಮಾಡಿ ಬಂದಿರೋ ವ್ಯಕ್ತಿ ನಾನು. ಇದರ ಮಧ್ಯೆ ನಾನು ಈಗಲೂ ಜನರ ಮಧ್ಯೆ ಇರಲೇಬೇಕು ಅನ್ನೋ ನನ್ನ ಮನಸ್ಸಿನ ಆಸೆ ಇತ್ತು. ಆ ಆಸೆಯನ್ನು ನಾನು ಸಿದ್ದರಾಮಯ್ಯ ಸಾಹೇಬರಿಗೆ ಹೇಳಿದೆ, ಜನರ ಮಧ್ಯೆ ಇದ್ದು ನಾನು ಕೆಲಸ ಮಾಡಬೇಕಂತ ಇದ್ದೀವಿ, ಇದಕ್ಕೆ ಸೂಕ್ತವಾದ ಯಾವುದಿದೆ ಆ ಹುದ್ದೆ ಕೊಡಿ ಅಂದಾಗ ಸಾಹೇಬ್ರೆ ಇದು ಆಯಿತು, ಲ್ಯಾಕ್ ಆ್ಯಂಡ್ ಇದು ಲ್ಯಾಕ್ ಆ್ಯಂಡ್ ಪೆಂಟ್ ಬಿಟ್ಟು ವಸ್ತು ಪ್ರದರ್ಶನದ ಕೆಲಸ ಮಾಡು, ಜನರ ಮಧ್ಯೆ ಇರ್ಬೋದು ಅನ್ನೋದು ಒಂದು ರೀತಿ ಕೊಡಿ.
ಸರ್, ಇನ್ನು 15 ದಿನದಲ್ಲಿ MP ಚುನಾವಣೆ ನೀತಿ ಸಂಹಿತೆ ಜಾರಿ ಆಗುತ್ತೆ. ಆ ಕಡಿಮೆ ಅವಧಿಯಲ್ಲಿ ಏನಾದರೂ ಒಂದು ಕೊಡುಗೆ ನಿಮ್ಮ ಕಡೆಯಿಂದ ಘೋಷಣೆ ಆಗುವಂಥ ನಿರೀಕ್ಷೆ ಮಾಡ್ಬೋದಾ ಸರ್? ಆ ಥರದ್ದು ಏನಾದ್ರೂ?
ಇಲ್ಲ, ಇದು ಟೂರಿಸಮ್ ಇರೋದ್ರಿಂದ ಏಕಾಏಕಿ ಆ ರೀತಿ ನಾವು ಮಾಡೋಕ್ಕಾಗಲ್ಲ. ಆದರೆ ಒಂದಾದರೂ ಹೇಳ್ತೀನಿ, ನನಗೆ ನಗರದಿಂದ ಆಯ್ಕೆ ಮಾಡಿ ಇದಕ್ಕೆ ಅಧ್ಯಕ್ಷ ಮಾಡೋದ್ರಿಂದ ನಾನು ನಮ್ಮ ಕಾರ್ಯಕರ್ತರನ್ನ ಎಲ್ಲರನ್ನೂ ಜೊತೆಯಲ್ಲಿ ತೊಗೊಂಡು ನಮ್ಮ ಮೈಸೂರು ನಗರದ ಕ್ಯಾಂಡಿಡೇಟು XYZ ಅಲ್ಲ, ನಾವೆಲ್ಲ ಕಾಂಗ್ರೆಸ್ ಪಕ್ಷದ ನಾವು ಕ್ಯಾಂಡಿಡೇಟ್ಗಳೇ ಅನ್ನೋದು ರೀತಿಯಲ್ಲಿ ಪಕ್ಷದ ಕಾರ್ಯಕರ್ತ ಪ್ರತಿಯೊಬ್ಬ ಕಾರ್ಯಕರ್ತ ಅದನ್ನು ಹೇಳ್ಕೊಂಡು ಮುಂದೆ ಹೋಗ್ಬೋದು ಅನ್ನೋದು ನಿಟ್ಟಿನಲ್ಲಿ ನಾನೆಲ್ಲ ಪಕ್ಷದ ಕಾರ್ಯಕರ್ತನ ಜೊತೆಯಲ್ಲಿ ತಗೊಂಡು ಕೆಲಸ ಮಾಡ್ಕೊಂಡು ಪ್ರಯತ್ನ ಮಾಡ್ತೀವಿ. ಬರುವ ದಿನಗಳಲ್ಲಿ MP ಚುನಾವಣೆ ಗೆದ್ದು ತೋರಿಸೋದು ಕೆಲಸಕ್ಕೆ ಪ್ರಯತ್ನ ಮಾಡ್ತೀವಿ.
ಪ್ರತಾಪ್ ಸಿಂಹ ಅವರು ಆಲ್ರೆಡಿ ರಿಪೋರ್ಟ್ ಕಾರ್ಡ್ ಕೊಟ್ಕೊ ಬರ್ತಿದ್ದಾರೆ. ಯಾವ ರೀತಿ ನೀವು ಕೆಲಸ ಮಾಡ್ತೀರಾ ಅಂತ ಕಾರ್ಯಕರ್ತರು ಹೋಗ್ಬಿಟ್ಟು?
ಪ್ರತಾಪ್ ಸಿಂಹ ಅವರು ಏನೇ ರಿಪೋರ್ಟ್ ಕಾರ್ಡ್ ಕೊಡಲಿ, ಪ್ರತಾಪ್ ಸಿಂಹದ ರಿಪೋರ್ಟ್ ಕಾರ್ಡ್ ನಮ್ಮ ಹತ್ರ ಇರೋದೇನೆಂದರೆ ಬರೀ ಜಾತಿ ಜಾತಿ ಮಧ್ಯದಲ್ಲಿ ತಂದು ಇಟ್ಟಿರುವ ಸಂಘರ್ಷಗಳು ಮತ್ತು ಸುಳ್ಳು. ಅವರು ಮಾತೆತ್ತಿದ್ರೆ ನಾನು ಹೈವೇ ಮಾಡಿದೆ, ಮಾತೆತ್ತಿದ್ರೆ ನಾನು ಟ್ರೈನ್ ಬಿಟ್ಟೆ, ಪ್ಲೇನ್ ಬಿಟ್ಟೆ ಅನ್ನೋದು ಈ ರೀತಿ ಬಿಡ್ತಾನೆ ಇದ್ದಾರೆ ಇವರು. ಕೆಲಸ ಅಂತೂ ಮಾಡಿರೋದು ನಾವು ನೋಡಿಲ್ಲ, ಯಾವ ಕೆಲಸ ಮಾಡೋರೆ ಅಂತ. ಬರೀ ಮಾತು. ಮತ್ತು ಮಾತೆತ್ತಿದ್ರೆ ಅವ್ರ ನಾಲ್ಗೆಯಲ್ಲಿ ಜಾತಿ ಜಾತಿ ಬಗ್ಗೆ ಸಂಘರ್ಷ ಇದೇ ನಡ್ಕೊಂಡು ಬಂದಿರೋದು ಹಿಂದಿನ 10 ವರ್ಷದಲ್ಲಿ. ಅದೇ ಅವರ ಸಾಧನೆ, ಅದೇ ಅವರ ಮಾಸ್ ಕಾರ್ಡ್ಗಳು. ಈಗ ಬರುವ ದಿನಗಳಲ್ಲಿ ಜನ ಅವ್ರಿಗೆ ಉತ್ತರ ಕೊಡ್ತಾರೆ.
ಅಲ್ಲ, MLA.
ನನ್ನ ನಾಯಕರು, ನನ್ನ ಈ ನಾಡಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರು ನನ್ನನ್ನು ಗುರುತಿಸಿ ಮೈಸೂರು ನಗರದಿಂದ ಈ ಹುದ್ದೆಗೆ ಅಧ್ಯಕ್ಷನಾಗಿ ನೇಮಿಸೋರೆ. ಇದರ ಜೊತೆ ಜೊತೆಯಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರಾದ DK Shivakumar ಸಾಹೇಬ್ರಿಗೆ ಹಾಗೂ AICC general secretary ಆದ ಸುರ್ಜೇವಾಲಾ ಸಾಹೇಬ್ರಿಗೂ ಹಾಗೂ ನಮ್ಮ ನಗರದ MLAಗಳಾದ ತನ್ವೀರ್ ಸೇಠ್ ಸಾಹೇಬರು ಹಾಗೂ ಹರೀಶ್ ಗೌಡ್ರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಾನು ಅಧಿಕಾರ ಸ್ವೀಕಾರ ಈಗಲೇ ಮಾಡಿದ್ದೀನಿ. ನಾನು ಇಲ್ಲಿಂದ ಪರಿಸ್ಥಿತಿ ಯಾವ ರೀತಿ ಇದೆ, ಎಕ್ಸಿಬಿಷನಲ್ಲಿ ಫೈನಾನ್ಷಿಯಲ್ ಪೊಸಿಷನ್ ಏನು, ಅವ್ರ ಯೋಜನೆಗಳು ಹಿಂದಿನ ಏನೇನು ಮಾಡಿಕೊಂಡಿದ್ರು ಇನ್ನೂ ರಿವ್ಯೂ ಮಾಡಿಲ್ಲ. ಇವತ್ತು ಅಥವಾ ನಾಳೆ ಕೂತ್ಕೊಂಡು ರಿವ್ಯೂ ಮೀಟಿಂಗ್ ಕರೀತಾರೆ. ಆದರೆ ನನ್ನ ಉದ್ದೇಶ ಈ ಅಧಿಕಾರ ಸ್ವೀಕಾರ ಮಾಡಿದ ನಂತರ ಈ ಎಕ್ಸಿಬಿಷನ್ ಏನಿದೆಯೋ ಮೈಸೂರು ಕರ್ನಾಟಕ ವಸ್ತು ಪ್ರದರ್ಶನ ಇಡೀ ರಾಜ್ಯಕ್ಕೆ ಮತ್ತೊಮ್ಮೆ ಮಾದರಿ ಆಗಬೇಕು ಅನ್ನೋದು ಒಂದು ನನ್ನ ಉದ್ದೇಶ ಇದೆ. ಮಾದರಿ ಆಗಬೇಕಾದ್ರೆ ಈ ಎಕ್ಸಿಬಿಷನಲ್ಲಿ ವರ್ಷ ಪೂರ್ತಿ ಎಕ್ಸಿಬಿಷನ್ ನಡಿಬೇಕಾಗ್ತದೆ. ಅದು ನಡೆಯೋಕ್ಕೆ ಏನೇನು ಕ್ರಮ ತಗೋಬೇಕು, ಯಾವ್ಯಾವ ರೀತಿಯಲ್ಲಿ ಕೆಲಸಗಳು ಮಾಡಬೇಕು, ಆ ನಿಟ್ಟಿನಲ್ಲಿ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಉದಾಹರಣೆಗೆ ಮೈಸೂರು ನಗರದೇ ನಾವು ಉದಾಹರಣೆ ತೊಗೊಂಡಾಗ ಇಷ್ಟು 30 ಎಕರೆಯಷ್ಟು ಜಾಗ ಇಟ್ಕೊಂಡು ಎಕ್ಸಿಬಿಷನ್ ಇದ್ದರೂ ಕೂಡ ಮೈಸೂರು ನಗರದಲ್ಲಿ ಅನೇಕ ಭಾಗದಲ್ಲಿ ಎಕ್ಸಿಬಿಷನ್ಗಳಂತ ಹೇಳಿ ನಡೀತಾನೆ ಇರ್ತದೆ. ಅದು ಗೃಹ ಶೋಭೆಗಳಾಗಿರ್ಬೋದು, ಫರ್ನಿಚರ್ಸ್ ಎಕ್ಸಿಬಿಷನ್ಗಳಾಗಿರ್ಬೋದು, ಅಥವಾ ಇಂಡಸ್ಟ್ರಿಯಲ್ ಎಕ್ಸಿಬಿಷನ್ಸ್ಗಳಾಗಿರ್ಬೋದು, ಈ ರೀತಿ ಸಣ್ಣ ಸಣ್ಣದಂತ ನಡೀತಾನೆ ಇರ್ತದೆ. ಇಂಥದ್ದೆಲ್ಲ ಒಂದೇ ಜಾಗದಲ್ಲಿ ತಂದು ನಾವೆಲ್ಲ ಈ ಎಕ್ಸಿಬಿಷನ್ ಆವರಣದಲ್ಲೇ ನಾವು ಅದನ್ನು ಮಾಡಿದಾಗ ನಾವು ಬಹುಶಃ 365 ದಿವಸ ಈ ಎಕ್ಸಿಬಿಷನನ್ನು ನಡೆಸೋಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರದ ನಮ್ಮ ಮಂತ್ರಿಗಳಾದ HK Patil ಸಾಹೇಬ್ರ ಜೊತೆ ಕೂತ್ಕೊಂಡು ಮಾತಾಡಿ, ನಮ್ಮ ಅಧಿಕಾರಿಗಳ ಜೊತೆ ಕೂತ್ಕೊಂಡು ಮಾತಾಡಿ ಇದಕ್ಕೆ ಯಾವ ರೀತಿಯಲ್ಲಿ ಕ್ರಮ ವಹಿಸ್ಬೋದು ಅನ್ನೋದು ಒಂದು ಕ್ರಮ ವಹಿಸೋಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತೀವಿ. ಮತ್ತು ಇಲ್ಲಿ ನಾವು ನೋಡಿರ್ಬೋದು, ನಾವೆಲ್ಲ ಚಿಕ್ಕವರಿದ್ದಾಗ ಎಕ್ಸಿಬಿಷನ್ ಬಂತು ಕಾಯ್ತಾ ಇದ್ವಿ ನಾವು, ಎಕ್ಸಿಬಿಷನ್ ಯಾವಾಗ ಓಪನ್ ಆಗ್ತದೆ, ಯಾವಾಗ ಹೋಗಬಹುದು ಅಂತ.
ಶರ ಶೇಕ್ ಮಾಡಬೇಡ.
ಹೋದಾದ್ಮೇಲೂ ಕೂಡ ನಾವು ನಮ್ಮ ಜೀವನದಲ್ಲಿ ಆ ವರ್ಷ ಎಷ್ಟು ಸತಿ ಎಕ್ಸಿಬಿಷನ್ ಹೋಗಿದ್ದೀವಿ ಅಂತ ಎಣಿಸ್ಕೋತಾ ಇದ್ವಿ ನಾವು. ಅಂದರೆ ಒಬ್ಬ ಮನುಷ್ಯ ಪದೇ ಪದೇ ಎಕ್ಸಿಬಿಷನ್ ಬರಬೇಕು ಅನ್ನೋದು ಒಂದು ಆಸೆ ಇತ್ತು. ಒಬ್ಬ ಮನುಷ್ಯ 5 ಸತಿ, 6 ಸತಿ, 10 ಸತಿ ಈ ರೀತಿ ಬರ್ತಾಯಿದ್ರು. ಆದರೆ ಆ ಆಸೆ ಈಗ ಕಾಣಿಸ್ಕೋತಾ ಇಲ್ಲ ಜನರ ಮಧ್ಯ. ತಿರ್ಗಾ ಆ ಆಸೆಯನ್ನು ಹುಟ್ಟುವ ಪ್ರಯತ್ನಗಳು ಏನು ಮಾಡಬೇಕು ನಾವು ಜನರ ಮಧ್ಯ, ಜನರ ಮನಸ್ಸುಗಳಲ್ಲಿ ತಿರ್ಗಾ ವಾಪಸ್ ನಾವು ಎಕ್ಸಿಬಿಷನ್ ಬರಬೇಕಪ್ಪ, ಒಂದು ಸತಿ ಆದರೂ ನೋಡ್ಕೊಂಡು ಬರಬೇಕಪ್ಪ ಅನ್ನೋದಕ್ಕೆ ಏನು ಕ್ರಮ ವಹಿಸಬೇಕು ಅಂತ ಕ್ರಮಗಳನ್ನು ನಮ್ಮ ಸಾರ್ವಜನಿಕರ, ನಮ್ಮ ಹಿರಿಯರ ಹತ್ರ ಸಲಹೆ ಸೂಚನೆಗಳು ತೊಗೊಂಡು ಅದು ಇಂಪ್ಲಿಮೆಂಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಬರೀ ಕಮರ್ಷಿಯಲ್ ಶಾಪ್ಗಳ ಮಧ್ಯೆ ಕಲಾ ತಂಡಗಳಿಗೂ ಅವಕಾಶ ನೀಡ್ತೀರಾ ಅಂತ? ಯಾಕೆಂದರೆ ಮಂಟಪಗಳು
ಎಲ್ಲರಿಗೂ ನೀಡ್ತೀನಿ. ಫಸ್ಟು ಲೋಕಲ್ಸ್ ಯಾರ್ಯಾರಿದ್ದಾರೆ ಅವ್ರಿಗೂ ಆದ್ಯತೆಗಳು ಕೊಡ್ತೀವಿ. ಅದರ ಜೊತೆಯಲ್ಲಿ ಇಂಡಸ್ಟ್ರೀಸ್ ಆ್ಯಂಡ್ ಕಾಮರ್ಸ್ ಡಿಪಾರ್ಟ್ಮೆಂಟಿಂದ ಆಗುವ ಫೇರ್ಸ್ಗಳು ಎಲ್ಲೆಲ್ಲ ಆಗ್ತವೆ ಅದನ್ನು ಮೈಸೂರು ನಗರಕ್ಕೆ ತಂದು ಮಾಡಿಸುವ ಪ್ರಯತ್ನಗಳು ಕೂಡ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಇಂಥದ್ದೆಲ್ಲ ಅನೇಕ ಇದೆ. ತೊಗೊಂಡು ಬಂದಾಗ ನನಗೆ ಈಗಾಗಲೇ ನಾನು ಚಾರ್ಜ್ ತೊಗೊಂಡಿರೋದ್ರಿಂದ ನಾನು ಏನು ಮಾಡಬಹುದು, ನಮ್ಮ ಫೈನಾನ್ಷಿಯಲ್ ಪೊಸಿಷನ್ ಇಲ್ಲಿ ಏನಿದೆ, ಬಜೆಟ್ ಏನಿದೆ, ಅಲೋಕೇಶನ್ ಏನಿದೆ ಅಂತ ಇನ್ನೂ ತಿಳ್ಕೊಂಡಿಲ್ಲ. ತಿಳ್ಕೊಂಡು ನಾನು ಇದಕ್ಕೆ ತಕ್ಕಂಗೆ ಕ್ರಮ ವಹಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಒಟ್ಟಾರೆ ಮೈಸೂರು ನಗರಕ್ಕೆ ಬರುವ ದಿನಗಳಲ್ಲಿ ಎಕ್ಸಿಬಿಷನಿಂದ ಪ್ರವಾಸಿಗರು ಮೈಸೂರು ನಗರಕ್ಕೆ ಬರಲೇಬೇಕು, ಎಕ್ಸಿಬಿಷನ್ ನೋಡೋಕೆ ಪ್ರವಾಸಿಗರು ಬರಲೇಬೇಕು ಅನ್ನೋ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು
ಅಂದರೆ ಸರ್, ಈ ಕಲಾ ತಂಡಗಳಿಂದ
ಯಾಕೆ ನಿನ್ನೆ ಯಾಕೆ ಗೊಂದಲ ಆಯಿತು ಸರ್ ನಿಮಗೆ?
ಯಾವುದು?
ಎಕ್ಸಿಬಿಷನ್ ಪೇಂಟ್ಸ್ ಅಂಡ್ ವಾರ್ನಿಷ ಅಂತ ಯಾಕೆ ಆ ಗೊಂದಲ ಯಾಕೆ ಆಯಿತು ಸರ್? ಅರ್ಧ.